ಗುಜರಾತ್ನ ಅಹಮದಾಬಾದ್ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಇವತ್ತಿನ ಫೈನಲ್ ಪಂದ್ಯ ನಡೀತಾ ಇದೆ ಅಲ್ಲಿಗೆ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ ಮಾತನಾಡಿದ್ದಾರೆ ಪಂದ್ಯದ ಬಗ್ಗೆ ಏನ್ ಹೇಳಿದ್ದಾರೆ ನೋಡೋಣ ಡಿಸ್ಟ್ರಿಕ್ ಸರ್ ನಾವು ಸರ್ ಹೇಳಿ ಫ್ಲೈಟ್ ಅಲ್ಲಿ ಬಂದ್ರ ಹೆಂಗೆ ಫ್ಲೈಟ್ ಚಾರ್ಜಸ್ ಎಲ್ಲ ಹೆಂಗಿತ್ತು ಬಂದ್ವಿ ಬೆಳಗ್ಗೆ ಯಾಕೆ ಅಷ್ಟೊಂದು ಪ್ರೈಸು ಮತ್ತಿಗೆ ಹೋಗ್ತಾ ರಿಟರ್ನ್ ಒಂದು ಹತ್ತು ಸಾವಿರ ಇರುತ್ತೆ ಇಪ್ಪತ್ತೈದು ಮೂವತ್ತು ಸಾವಿರ ಖರ್ಚು ಮಾಡಿ ಇಲ್ಲಿಗೆ ಬರ್ಬೇಕು ಅಂತ ಯಾಕೆ ಅನ್ಸ್ತು ಸರ್ಟಿ ಲಾಯಲ್ಟಿ ಫ್ರಾನ್ಸಿಗೆ ಈ ಸಲ ಇರುವಂತಹ ಕಾನ್ಫಿಡೆನ್ಸ್ ಏನ್ ಸರ್ ಈ ಸಲ ಆರ್ ಸಿ ಬಿ ನಾಲ್ಕನೇ ಬಾರಿ ಫೈನಲ್ ಬಂದಿದ್ದೀವಿ ಈ ಸಲ ನಾವು ಟ್ರೋಫಿ ಗೆಲ್ತೀವಿ ಅನ್ನೋ ಇರೋದಕ್ಕೆ ಏನು ಕಾನ್ಫಿಡೆನ್ಸ್ ಟೀಮ್ ತುಂಬಾ ಸ್ಟ್ರಾಂಗ್ ಆಗಿದೆ ಬ್ಯಾಟಿಂಗ್ ಆಗಲಿ ಬೌಲಿಂಗ್ ಆಗಲಿ ತುಂಬಾ ಚೆನ್ನಾಗಿ ಬರ್ತಾ ಇದೆ ಎಲ್ಲಾ ಎಲ್ಲ ಅವೇ ಗೇಮ್ಸ್ ನಲ್ಲೂ ಆರ್ ಸಿ ಬಿ ಗೆದ್ದಿದೆ ಇದು ಹವೇ ಗೇಮ್ ಆಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಈ ಸಲ ಕಪ್ ಆರ್ ಸಿ ಬಿಲ್ ಇನ್ ಟೂಸಂಡ್ ಟ್ವೆಂಟಿ ಫಾರ್ ದ ಕಿಡ್ ಹೂ ಕ್ರೈಡ್ ಆನ್ ಟೂ ತೌಸಂಡ್ ಸಿಕ್ಸ್ಟೀನ್ क्या क्या स्पेशा तिरुपति है भैया आरसीबी के लिए कि आरसीबी सी साल कब जीते मैं ढकला हो गया हूँ तो मैं फिर से जाऊंगा आप भैया मुंबई मुंबई कर रहे हैं विराट कोहली डी विलर्ज एंड इतने साल जो आर सी बी की लॉयल्टी है इस साल आर सी बी का अपना है सपोर्ट कर रहे हैं

पूरा बहुत मजा आ रहा है हाँ। मैच जैसे चलूंगा बहुत मजा आएगा मैच को और मैं जो है काफी लंबे से नासिक से आया हूँ विराट कोहली का गेम देखने का आप नासिक से आया जी जी नासिक से आया और जो तो बड़ा मजा आएगा आप मैच का जो तो आनंद लीजिए सुकून से देखो बहुत मजा आएगा हाँ आप पहले मैच देखिए मैं मैच काफी देखता हूँ मैच का शौकीन और खेल भी चुका हूँ स्टेडियम पे स्टेडियम में मैं इसके पहले हैदराबाद भी गया हूँ बॉम्बे भी गया हूँ और आज जो तो तीसरी मरता क्या है कोई अदर टीम प्ले करने का और जो है ना आपने विराट कोहली मैच मारेगा ಸಿ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ಗುಜರಾತ್ನ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಿಂದ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ ಮಾಲ್ತೇಶ್ ನೋಡ್ತಾ ಇದ್ದೀವಿ ಅಭಿಮಾನಿಗಳ ಜೋಶ್ ಹೇಗಿದೆ ಅಂತ ಹೇಳಿ ಈ ಬಾರಿ ಕಪ್ಪನ್ನು ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಅನ್ನೋ ವಿಶ್ವಾಸವನ್ನ ವ್ಯಕ್ತಪಡಿಸುತ್ತಿದ್ದಾರೆ ಹದಿನೆಂಟರ ನಂಟು ಅನ್ನೋದಿದೆಯಲ್ಲ ಈ ನಂಬರ್ ಇದೆಯಲ್ಲ ಈ ನಂಬರೇ ಮ್ಯಾಜಿಕ್ ಮಾಡುತ್ತೆ ಅನ್ನೋ ವಿಶ್ವಾಸವನ್ನ ಅಭಿಮಾನಿಗಳು ವ್ಯಕ್ತಪಡಿಸ್ತಾ ಇದ್ದಾರೆ ಹೇಗಿದೆ ಅಲ್ಲಿನ ಖುಷಿ ವಾತಾವರಣ ಮಧುಶ್ರೀ ಒಂದು ಏನು ಅಂತ ಅಂದ್ರೆ ಬೆಂಗಳೂರು ಬಂದ್ಗಯ ಅಹಮದಾಬಾದ್ ಆ ಮಟ್ಟಿಗೆ ನಿಮಗೆ ನೋಡಿ ಎಲ್ಲಿ ನೋಡ್ತೀನಿ ಎಲ್ಲಿ ನೋಡ್ತು ಆಗ್ತೀವಿ ಇದು ಬೆಂಗಳೂರು ಅಹಮದಾಬಾದ್ ಆ ಪ್ರಮಾಣದಲ್ಲಿ ಜನ ಬಂದಿದೆ ನೋಡಿ ಇವರೆಲ್ಲ ದುಬೈಯಿಂದ ಬಂದವರು ಇವರೆಲ್ಲ ದುಬೈ ನೀವು ಪಂಜಾಬ್ ಆ ಪಂಜಾಬ್ ಚಪಾಟ್ಕ್ರೆ ಕೈಗಂದ್ಯ पंजाबी जीतेगा देखिए मेरी बात सुनिए मुंबई आ रही ना तो आरसीबी ओवर कॉन्फिडेंस में आ गई है कि पंजाब को इजीली बीट कर देंगे आज आरसीबी वालों के रोने का दिन है टुडे दे विल क्राई बैडली मत विचार अटो जनुड़कुले पंजाब और अंद्रे आ मट के डामेट आर्थिक सिद्धांति ಆ ಹೇಳ ಹೇಳಿ ಸರ್ ಎಲ್ಲ ಬೆಂಗಳೂರವ್ರೆ ಎಲ್ಲ ಆರ್ ಸಿಬಿಗೆ ಸಪೋರ್ಟ್ ಮಾಡೋರೇನೆ ಪಂಜಾಬ್ ಯಾರೂ ಇಲ್ಲ ಇವತ್ತಿಗೆಲ್ಲರೂ ಆರ್ ಸಿಬಿ ಕಪ್ ನಮ್ದೇ ಈ ಸಲ ನಮ್ದೇ ಕಪ್ ಜೈ ಆರ್ ಸಿ ಬಿರಿಂದ ಹೌದು ಸರ್ ಬೆಂಗಳೂರಿಂದ ಚೆನ್ನೈಗೆ ಹೋಗಿ ಚೆನ್ನೈ ಇಂದ ಅಹಮದಾಬಾದ್ ಬಂದಿದ್ದೀರಿ ಗೆದ್ ಚೆನ್ನೈಗೆ ಹೋಗಿ ಬೌಟ್ ಆರ್ ಸಿ ಮೊದಲ ಬೆಂಗಳೂರ್ಗೆ ಹೋಗ್ತೀರಿ ಜೈ ಆರ್ ಸಿಬಿ ಒಂದ್ ಸೆಕೆಂಡ್ ಬಹಳ ಖುಷಿ ಆಗೋದು ಅಂತಾರೆ ಸ್ವಲ್ಪ ಚೆನ್ನೈ ಸಪೋರ್ಟರ್ಸ್ ಇದ್ದಾರೆ ನಮ್ ಜೊತೆಗೆ ಸರ್ ಹೇಳಿತ್ತು ಎಲ್ಲಿಂದ ಬಂದ್ರಿ ಕಾಸಾಯ ದ ಮ್ಯಾಚ್ ಇಸ್ ಬಿಟ್ವೀನ್ ಪಂಜಾಬ್ ಅಂಡ್ ಬ್ಯಾಂಗ್ಳೂರ್ ಸರಿ ಯಾವ ಚೆನ್ನೈ ಅವರು ನಮಗೆ ದುಶ್ಮನ್ ದುಶ್ಮನ್ ಅಂತಾರೆ ಆದ್ರೂ ಕೊಹ್ಲಿ ಸಪೋರ್ಟಿವ್ ಅಂತ ಹೇಳ್ತಾ ಇದ್ರು ಇಲ್ಲಿ ಇನ್ನೊಂದಷ್ಟು ಮಂದಿ ಇದ್ದರು ನಮ್ಮ ಜೊತೆಗೆ ಇನ್ ಫ್ಯಾಕ್ಟ್ ಅವರು ನಾ ಕಾಸಾಯಾ भैया डुಂಗೋಬೂರ್ ದುಂಗೋಬೂರ್ ರಾಜಸ್ಥಾನ್ ರಾಜಸ್ಥಾನ್ سے ನೋಡಿ ರಾಜಸ್ಥಾನ್ಿಂದ ರಾಜಸ್ಥಾನ್ಿನ ಮಂದಿ ಹೌ ಈಸ್ द ಜೋಶ್ ಮ್ಯಾನ್ ವಿಚ್ ಟೀಮ್ ಯು ಆರ್ ಸಪೋರ್ಟ್ ಫುಲ್ ಜೋನ್ ಆರ್‌ಸಿಬಿ ವಿ ಆರ್ ಫ್ರಮ್ ಆಮ್ ಫ್ರಮ್ ಉತ್ತರ ಪ್ರದೇಶ ವಾಟ್ ಮೇಕಸ್ ಯು ಟು ಸಪೋರ್ಟ್ ಆರ್‌ಸಿಬಿ ವಿರಾಟ್ ವಿರಾಟ್ ಕೋಹ್ಲಿ who would play a better game today प्लेयर प्लेयर गेम तो विराद। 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 विराद पंजाब जीते का पता है क्योंकि सूर्य साहब को खेलने का पता है कैसा फाइनल है नो इवु दुबई बंदोरो यारो बनी सर ಹೇಳಿ ದುಬೈ ಇಂದ ಇಲ್ಲಿಗೆಲ್ಲ ಬರ್ತಾ ಇದೀರ ಕ್ರೇಜ್ ಏನ್ ಕ್ರೇಜ್ ಒಂದೇ ನಾವು ನಿಜ ಹೇಳ್ಬೇಕು ಅಂದ್ರೆ ಇವಾಗ ಜಸ್ಟ್ ದುಬೈಯಿಂದ ಬಂದಿದ್ದು ಮೂರ್ ನಲ್ಲಿ ಇದ್ದಿದ್ರು ನಾವ್ ಬಂದೇ ಬರ್ತೀವಿ ಯಾಕಂದ್ರೆ ಈ ಹದಿನೆಂಟ್ ವರ್ಷ ನಮ್ದು ಕನ್ಸಿ ಆಗ್ತಾ ಇದೆ ಇಷ್ಟ ವರ್ಷ ಈ ಸಲ ಕಪ್ ನಮ್ದೆ ನಮ್ದೆ ಅಂತ ಇದ್ವಿ ಹೇಳ್ತೀವಿ ಈ ಸಲ ಕಪ್ ನಮ್ದ್ರು ಅಂತ ಕಪ್ಪು ಬಾಯಿಗೊ ಸಕ್ಕರೆ ಹಾಕ್ಬಿಡ ನಂಗಾದ್ರೆ ಇನ್ನೊಂದು ವಿಚಾರ ಅಂದ್ರೆ ಹೇಳ್ತಾರೆ ಸರ್ ನೋಡಿ ಎಲ್ಲಿ ಇಲ್ಲಿ ರೆಡ್ ಫ್ಲಾಗ್ ಅಂದ್ರೆ ಆರ್ ಸಿ ಬಿ ಫ್ಲಾಗ್ ಆಮೇಲೆ ಕರ್ನಾಟಕ ಫ್ಲಾಗ್ ಪುನೀತ್ ರಾಜ್ಕುಮಾರ್ ನಮ್ಮ ಕರ್ನಾಟಕ ಫ್ಲಾಗ್ ಇದೆ ಇಡೀ ನಾನು ಅದಕ್ಕೆ ಹೇಳಿದ್ದು ಅಹಮದಾಬಾದ್ ನ ಈ ಭಾಗ ಏನಿದೆ ಕಂಪ್ಲೀಟ್ ಬೆಂಗಳೂರ್ ಹೋಗಿದೆ ನೀವು ಬೆಂಗಳೂರಲ್ಲಿ ಹೆಂಗ್ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನೀವು ಇದ್ದಾಗಿರ್ತೀರೋ ಅದಕ್ಕಿಂತ ಬಹಳ ಜನಸಂಖ್ಯೆ ಜನ ಇಲ್ಲಿ ಸೇರಿರೋದನ್ನ ನೋಡ್ತಾ ಇದ್ದೀವಿ ಯಾಕಂದ್ರೆ ಜನ ಇಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಕ್ರೌಡ್ ಸೇರೋಕೆ ಅವಕಾಶ ಇದೆ ಆ ಕಾರಣಕ್ಕಾಗಿ ಅಂದ್ರೆ ಆ ಆಮೇಲೆ ಇವತ್ತು ಇನ್ನೊಂದು ವಿಚಾರ ಅಂತಾರೆ ರಿಷಿ ಸುನುಕ್ ನಮ್ಮ ಬ್ರಿಟನ್ನ ಮಾಜಿ ಪ್ರಧಾನಿ ರಿಷಿ ಸುನುಕ್ ಬರ್ತಾ ಇದ್ದಾರೆ ನೋಡಿ ಈ ರೀತಿಯಂತ ಪ್ಲೇಕಾರ್ಡ್ ಹಿಡಿದಿರುವಂತದ್ದು ನೋಡಿ ಪ್ರತಿಯೊಂದು ಓಕೆ ಈ ರೀತಿಯಾಗಿ ನೋಡಿ ಅವ್ರವ್ರ ಏನಾರೋ ಒಂದು ಆಡ್ಸ್ ಮತ್ತೊಂದು ಮಗ್ದೊಂದು ಆ ತರದ್ದು ಸಪೋರ್ಟಿಂಗ್ ಆರ್ ಹೀಗೆ ನಾನು ಅದಕ್ಕೆ ಹೇಳಿದ್ದೆ ನಿಮಗೆ ಒಂದ್ ರೀತಿ ಕಂಪ್ಲೀಟ್ ಮತ್ತೆ ಗೇಟ್ ಓಪನ್ ಆಗಿದೆ ಈಗ ಸರ್ ಅಲ್ಲಿ ಗೇಟ್ ಗೇಟ್ ಓಪನ್ ಆಗಿದೆ ನೋಡಿ ಹೇಗೆ ಹೋಗ್ತಾ ಇದ್ದಾರೆ ಅಂತ ಗೇಟ್ ಓಪನ್ ಆಗ್ತಾ ಇದ್ದಾಗೆ ಬಹಳ ಬೇಗನೆ ಗೇಟ್ ಓಪನ್ ಮಾಡಿದ್ದಾರೆ ಯಾಕಂತಂದ್ರೆ ಹೊರಗಡೆ ಆ ಮಟ್ಟಿಗಿನ ಕ್ರೌಡ್ ಇತ್ತು ಜನರು ಕಂಟ್ರೋಲ್ ಮಾಡಕ್ ಆಗ್ತಾ ಇರಲಿಲ್ಲ ಈಗ ಗೇಟ್ ಓಪನ್ ಆಗಿದೆ ನೋಡಿ ಜನ ಹೇಗೆ ಮಧುಶ್ರೀ ಎದ್ದೋ ಬಿದ್ದೋ ಅಂತ ಓಡ್ತಾರೆ ಯಾಕಂದ್ರೆ ಕಾಂತು ಇತ್ತ ಮತ್ತೊಂದು ಈ ರೀತಿ ಅನ್ನುವಂಥದ್ದು ಆಗಿಬಿಡುತ್ತೆ ಆಗ್ಬಿಡುತ್ತೆ ಒಂದು ಭಯ ಇತ್ತು ಹಾಗಾಗಿ ಗೇಟ್ ಬೇಗ ಓಪನ್ ಮಾಡಿದ್ದಾರೆ ಗ್ರೇಟ್ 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 ಸರ್ ಗ್ರೇಟ್ ಸರ್ ಗೇಟ್ ಓಪನ್ ಆಯ್ತು ಗೇಟ್ ಓಪನ್ ಆಯ್ತು ಗೇಟ್ ಓಪನ್ ಆಯ್ತು ಥ್ಯಾಂಕ್ ಯು ಥ್ಯಾಂಕ್ ಯು ಮಧುಶ್ರೀ ಹೇಳಿ ಮಧುಶ್ರೀ ಸ್ವಲ್ಪ ಗಲಾಟೆ ಇದೆ ಥ್ಯಾಂಕ್ ಯು ಓಕೆ ಎಸ್ ಇನ್ನು ಏಷ್ಯಾ ಗಮನಿಸ್ತಾ ಇದ್ದೀವಿ ಎರಡೂ ಟೀಮ್ಗಳು ಕೂಡ ಇವತ್ತಿನ ಫೈನಲ್ ಪಂದ್ಯದ ಟ್ರೋಫಿಯ ಮೇಲೆ ಕಣ್ಣಿಟ್ಟಿದ್ದಾರೆ ಯಾಕಂದ್ರೆ ಬಿ ಮತ್ತು ಪಂಜಾಬ್ ಎರಡೂ ಟೀಮ್ ಗೆದ್ರೆ ಮೊದಲ ಬಾರಿಗೆ ಕಪ್ಪನ್ನು ಎತ್ತಿ ಹಿಡಿದಂತಾಗುತ್ತೆ ಎಸ್ ಮತ್ತಷ್ಟು ಅಭಿಮಾನಿಗಳು ಮಾತಾಡ್ತಿದ್ದಾರೆ ಈ ಸಲ ಇನ್ನೊಂದು ಅಂತಂದ್ರೆ ಅಂದ್ರೆ ಯಾರು ಗೆದ್ರು ಫಸ್ಟ್ ಟೈಮ್ ಟ್ರೋಫಿ ಗೆಲ್ತಾ ಇರೋದು ಸೊ ಹಾಗಾಗಿ ಇದಕ್ಕೆ ಇನ್ನೂ ಹೈಪ್ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ನೀವು ವಿರಾಟ್ ವಿರಾಟ್ ಹಾವ್ ಹಾವ್ ವೆರಿ ಸೀಸನ್ ಅಂಡ್ ಐ ಥಿಂಕ್ ಹೈ ಟೈಮ್ ವಿ ಟು ಇದಾರೆ ನೀವ್ ಹೇಗೆ ಹೇಳ್ತಾರೆ ಎಲ್ರು ಇಬ್ಬರು ಗೆದ್ರು ದೇವ್ ಆಲ್ಸೋ ನಾಟ್ ದ ಟ್ರೋಫಿ ಬಟ್ ಟ್ರೂ ಫ್ಯಾನ್ಸ್ I'll stick to the trophy. Bangalore to Ahmedabad, let's see the match. How much have you spent, all. We, we spent 30k. 30k yeah. for one side? No, no, for three members. Sorry, sorry, sorry. ಟೂ ಸೈಡಿಗೆ ಅವರು ಥರ್ಟಿ ಕೇನ ಸ್ಪೆಂಡ್ ಮಾಡಿ ಬರ್ತಾ ಇದ್ದಾರೆ ಇದು ಬರಿ ಫ್ಲೈಟ್ ಚಾರ್ಜ್ ಹೇಳ್ತಾ ಅವ್ರು ಮೊದಲು ಸೇರಿ ಸರ್ ಹೇಗಿದೆ ಯಾರು ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಬಹುದು ಅಂತ ಇವತ್ತು ಪಿನ್ ಶರ್ಟ್ ಹೊಡೆದ್ರೆ ಮಾತ್ರ ಪಕ್ಕ ಗೆದ್ದೆ ಗೆಲ್ತೀವಿ ಇವತ್ತು ಇನ್ನೂ ಟೂ ಅಂಡ್ರೆಡ್ ತಟಿ ಫ್ರೆಸ್ ಆಗುತ್ತೆ ಅಂದ್ರೆ ಇವತ್ತು ಪಕ್ಕ ಇವತ್ತು ಮಳೆ ಬೇರೆ ಬರ್ತಾ ಇದೆ ನೋಡಬೇಕು ಇನ್ನೂ ಏನಾಗುತ್ತೆ ಅಂತ ಗೊತ್ತಿಲ್ಲ ಮಳೆ ನಿಂತಿದ್ರೆ ಪಕ್ಕ ಗೆದ್ದೆ ಗೆಲ್ತೀವಿ ಇವತ್ತು ಎಬ್ರಿ ವಿಲಿಯರ್ಸ್ ಎಬ್ ಬಂದಿದ್ದಾರೆ ವಿರಾಟ್ ಕೊಹ್ಲಿ ಇವತ್ತು ನಾವು ಪರ್ಫಾರ್ಮೆನ್ಸ್ ಚೆನ್ನಾಗಿ ಪಕ್ಕ ಪಕ್ಕಾ ಕಪ್ ನನ್ನದೆ ಮತ್ತೆ ಇನ್ನೊಂದು ವಿಚಾರ ಅಂತಾರೆ ಮಧುಶ್ರೀ ಇವತ್ತು ಬಹಳ ಹ್ಯೂಮಿಡ್ ವೆದರ್ ಇತ್ತು ಬಟ್ ಈಗ ಮಳೆ ಹನಿ ಆಗ್ತಾ ಇದೆ ಇದು ಸ್ವಲ್ಪ ಆರ್ ಸಿ ಬಿ ಫ್ಯಾನ್ಸ್ಗೆ ಮತ್ತೆ ಪಂಜಾಬ್ ಫ್ಯಾನ್ಸ್ಗೆ ಒಂದು ಬೇಸರದ ಸಂಗತಿ ಅಂದ್ರೆ ಈಗ ಸ್ವಲ್ಪ ಮಳೆ ಬರೋ ತರ ಇದೆ ವೆದರ್ ಕೂಡ ಸ್ವಲ್ಪ ಕ್ಲೌಡಿ ವೆದರ್ ಆಗ್ತಾ ಇದೆ ಮೊನ್ನೆ ಮಳೆ ಇತ್ತು ನಿನ್ನೆ ಸ್ವಲ್ಪ ಕಮ್ಮಿ ಇತ್ತು ಮಳೆ ಬಟ್ ಇವತ್ತು ಬೆಳಿಗ್ಗೆನು ಮಳೆ ಆಗಿದೆ ಇನ್ಫ್ಯಾಕ್ಟ್ ನಾವು ಲ್ಯಾಂಡ್ ಆದಂತ ಸಂದರ್ಭದಲ್ಲೂ ಕೂಡ ಮಳೆ ಆಗ್ತಾ ಇತ್ತು ಈಗ ಸ್ವಲ್ಪ ಮಳೆ ಆಗ್ತಾ ಇದೆ ಬಟ್ ನಾವು ವೆದರ್ ಫೋರ್ಕಾಸ್ಟ್ ನೋಡುವಂತ ಸಂದರ್ಭದಲ್ಲಿ ಏನ್ ಬಹಳ ಮಳೆ ಆಗುವಂತ ಚಾನ್ಸಸ್ ತೀರಾ ಕಮ್ಮಿ ಅಂತ ಹೇಳ್ತಾ ಇದ್ದಾರೆ ಬಟ್ ಸ್ಟಿಲ್ ಈಗಲೇ ಈ ರೀತಿಯಾಗಿ ಹನಿ ಜಿಗಿಡ್ತಾ ಇರೋದು ಅಥವಾ ಒಂಥರ ಡ್ರಿಸಲ್ ಆಗೋ ರೀತಿಯಾಗಿ ಕಂಡು ಬರ್ತಾ ಇರೋದು ಎಲ್ಲ ಮ್ಯಾಚಿಗೆ ಏನಾದರೂ ಸಮಸ್ಯೆ ಆಗಿಡುತ್ತಾ ಅನ್ನೋ ರೀತಿಯಾಗಿದೆ ಓಕೆ ಧನ್ಯವಾದ ಮಾಲ್ತೈ ಶತಮನ ಮಾಹಿತಿಗಾಗಿ ಇನ್ನು ಅಹಮದಾಬಾದ್ ಸ್ಟೇಡಿಯಂ ಬಳಿ ಆರ್ಸಿಬಿ ಫ್ಯಾನ್ಸ್ ಸುನಾಮಿ ಕ್ಷಣ ಕ್ಷಣಕ್ಕೂ ಕೂಡ ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಸಾಗರದ ರೀತಿಯಲ್ಲಿ ಅಭಿಮಾನಿಗಳು ಹರಿದು ಬರ್ತಾ ಇದ್ದಾರೆ ಸ್ಟೇಡಿಯಂನತ್ತ ಅಷ್ಟು ಮಾತ್ರವಲ್ಲ ಈ ಸಲ ಕಪ್ ನಮ್ದೇ ಜೈ ಆರ್ ಸಿ ಬಿ ಘೋಷಣೆ ಮೊಳುತ್ತಿದೆ ಕೊಹ್ಲಿ ಜರ್ಸಿ ನಂಬರ್ ಏಟೀನ್ ಹಾಗಾಗಿ ಈ ಸಲ ಕಪ್ ಗೆದ್ದೇ ಗೆಲ್ತೀವಿ ಇದು ಆರ್ ಸಿ ಬಿ ಅಭಿಮಾನಿಗಳ ವಿಶ್ವಾಸ ಆರ್ ಸಿ ಬಿ ಆರ್ ಸಿ ಬಿ ಅಂತ ಅಭಿಮಾನಿಗಳು ಜಯ ಘೋಷವನ್ನ ಮುಳಗಿಸ್ತಾ ಅಹಮದಾಬಾದ್ ನರೇಂದ್ರ ಮೋದಿ ಸ್ಟೇಡಿಯಂನತ್ತ ಬರ್ತಿದ್ದಾರೆ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿದ್ದು ಗೇಟನ್ನು ಕೂಡ ಓಪನ್ ಮಾಡಲಾಗಿದೆ ಇನ್ನೂ ಕ್ರೌಡ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿಂದ ಟಿ ವಿ ನೈನ್ ಪ್ರತ್ಯಕ್ಷ ವರದಿಯನ್ನು ಕೂಡ ಕೊಟ್ಟು ಯಾವ ರೀತಿಯಾಗಿ ಅಭಿಮಾನಿಗಳಲ್ಲಿ ಜೋಶ್ ಇದೆ ಅನ್ನೋದನ್ನು ನೋಡಿದ್ವಿ ದೇಶದ ಮೂಲೆ ಮೂಲೆಯಿಂದಲೂ ಕೂಡ ಅಭಿಮಾನಿಗಳು ಈ ಫೈನಲ್ ಪಂದ್ಯವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಬಂದಿದ್ದಾರೆ ಇಡೀ ಅಹಮದಾಬಾದ್ನಲ್ಲಿ ಎತ್ತ ನೋಡಿದರತ್ತ ಕಾಣ್ ಸಿಗ್ತಾ ಇರುವುದು ಆರ್ ಸಿ ಬಿ ಅಭಿಮಾನಿಗಳು